ನಮಸ್ಕಾರ ಆಲ್ರೆಡಿ ಫೋನ್ ಒಳಗಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಏಳು ನಲವತ್ತೈದು ಟೈಮು, ಎಷ್ಟು ಲೇಟ್ ಆಯಿತು ಮರೆಯ. ಇವತ್ತು ಬುಧವಾರ, ನಮ್ಮಲ್ಲೇ ಕರೆಕ್ಟ್ ಆರಾಮಾಗಿ ಮೂತಿ ತಗೊಂಡು ಚ ನಾಷ್ಟ ಮಾಡಿ ಎಲ್ಲ ಊಟ ಮಾಡಿ ಹೋಗೋಣ. ಹಾಗೆ ಫ್ರೆಂಡ್ಸ್ ನೋಡಿ, ಹಾಗೆ ಈಗ ಬ್ರೆಸ್ ಮಾಡೋಣ ಬನ್ನಿ. ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಯಾರು ನೋಡ್ತೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲ ಸಪೋರ್ಟ್ ಇರಲಿ. ಹಳ್ಳಿ ಹುಡುಗ MASTER VLOG, ಹಳ್ಳಿ ಹುಡುಗ master vlog YouTube channel, please your subscribe support. ಈಗ ಬ್ರಷ್ ಮಾಡುವ ಸಮಯ ನೋಡಿ ಫ್ರೆಂಡ್ಸ್. ನನ್ನ ಬ್ರಸ್ಸು ಇಲ್ಲಿ ಉಂಟು ಮಾರಾಯ, ಎಲ್ಲರದ್ದು ಇಲ್ಲಿ ಇರೋದು. ಹಾಗೆ ಫ್ರೆಂಡ್ಸ್ ನೋಡಿ, ಮಲ ಮುಚ್ಕೊಂಡು ಫ್ರೆಂಡ್ಸ್, ಪೇಸ್ಟು ಖಾಲಿಯಾಗಿದೆ. ಇನ್ನೇನು ಅಂಗಡಿ ಹೋಗಿ ತರೋಣ ಬನ್ನಿ. ಮತ್ತೊಂದು ಹತ್ತು ರೂಪಾಯಿ ಇತ್ತು ಬ್ಯಾಗಲ್ಲಿ, ಹೋಗೋಣ ಬನ್ನಿ ಅಂಗಡಿಗೆ. ಹಾಗೆ ಚಪ್ಪಲ್ ಹಾಕೊಂಡು ಬಂದು ನಮ್ಮ ಮನೆ ಕದ ಹಾಕೊಂಡು ಇವತ್ತು ಮನೆ ಕದ ಹಾಕಿ ಹತ್ತು ರೂಪಾಯಿ ಜೇಬದಲ್ಲಿ ಇಡೋಣ. ಹಾಗೆ ಹೋಗೋಣ ಫ್ರೆಂಡ್ಸ್ ಅಂಗಡಿಗೆ ನಾವು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಭಾಳ ಆದರೆ ನೂರು ಮೀಟರ್ ಇದೆ ನಮ್ಮ ಮನೆ, ಗಣೇಶನ lakkundi. ನೋಡಿ ಫ್ರೆಂಡ್ಸ್, ಹುಡುಗ ಈಗ ನಮ್ಮ ಬಸ್ ಸ್ಟ್ಯಾಂಡು ನೋಡಿ, ಯಾರು ಇಲ್ಲ, ಆರೂವರೆ ಆಯ್ತು. ನಾವು ಬಸ್ಸಿಗೆ ಇಲ್ಲೇ ಬರೋದು ಫ್ರೆಂಡ್ಸ್. ನೋಡಿ ಇದೆ ಅಲ್ಲ ಅಂತ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಸಂಜೆ ನಾವು ಹೋಗುವ ಅಂಗಡಿಯ ಜಾಗ. ನೋಡಿ ಫ್ರೆಂಡ್ಸ್, ಅಂಗಡಿ ಅಂತ ಸನಿಕ್ ಬಂದಿದೆ. ಹೋಗಿ ಪೇಸ್ಟ್ ತಗೊಂಡು ಅಲ್ಲಿ ತಗೋಣ. ಅದೇ ತಗೊಂಡು ಕೊಡು, ಅಲ್ಲಿ ತಗೋಣ. ಹ್ಞೂ, ಬಿಳಿ ಕೊಡು, ಬಿಳಿದ ಬೇಡ, ಬಿಳಿದು ಬಿಳಿದು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಪೇಸ್ಟ್ ಬಿಳಿ ಕೊಡೋದ್ರೆ ಕೆಂಪು ಹಾಗೆ ಸ್ವಲ್ಪ ಬಿಳಿ ತೊಗೊಂಡು ಮನೆಗೆ ಹೋಗ್ತಾ ಇರೋದು. ನಾವು ಇದು ಹಾಲು ತಗೋಣ ಮೊದಲು, ಹಾಲು ತುಪ್ಪ ಏನು ನೋಡ್ತೀರಾ? ಹೌದಲ್ಲ ಫ್ರೆಂಡ್ಸ್? ಫ್ರೆಂಡ್ಸ್ ಅಂತೂ ನಮ್ಮ ಮನೆ ಬಂತು, ಹಾಲು ತುಪ್ಪನ ಇವತ್ತು. ನೋಡಿ ಫ್ರೆಂಡ್ಸ್, ಅದೇ ನಮ್ಮ ಮನೆ ಚಿಕ್ಕದು. ನಿಮ್ಮೆಲ್ಲರ ಸಪೋರ್ಟಿಂದ ದೊಡ್ಡದಾಗಲಿ. ಮಾಡಬೇಡ, ಇನ್ನು ಚೆಕ್ ಮಾಡಬೇಕು, ಎಲ್ಲ ಮಾಡಬೇಕು. ಬಡ ಬಡ ಬ್ರಷ್ ಮಾಡಿ ಸ್ನಾನ, ಕಾಫಿ, ನಾಷ್ಟ, ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ಬ್ರಷ್ ಮಾಡೋಣ. ಹಾಯ್ ಫ್ರೆಂಡ್ಸ್, ನೋಡಿ ಹಾಲು ತೆಗೋದಾಯ್ತು, ಮೂತಿ ತೆಗೋದಾಯ್ತು. ಇನ್ನೇನು ಜಳಕಾನೆ ಮಾಡೋಣ. ಹಾಗೆ ಮನೆ ಕಸ ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಇವತ್ತು ಊರಿಗೆ ಹೋಗಿದ್ದಾರೆ, ಅದಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಷ್ಟು ನೀರು ಹೋದರೆ ಗಿಡಕ್ಕೆ ಹಾಕ್ಬಿಡೋಣಪ್ಪ, ಗಿಡ ಬೆಳೆಯಲಿ. ಹಾಗೆ ಮುಸ್ಕೋಣ ಬನ್ನಿ ನಮ್ಮ ಮನೆಗೆ. ಓಹ್, ಇಲ್ಲಿ ಬಿದ್ದಿದೆ, ಇನ್ನೇನಿದೆ ಬರೋಣ. ಇಷ್ಟೆಲ್ಲ ಮಡಿಸಿಡ್ಬೇಕೀಗ. ತಂಗಿ ಇದ್ರೆ ಬಿಟ್ಟು ಬಿಡ್ತಿದ್ದೆ. ಹಾಗೆ ಎಲ್ಲ ಫ್ರೆಂಡ್ಸ್, ನಮ್ಮ ದಗದ ನಾವು ಮಾಡ್ಕೋಬೇಕು. ಮಡಿಸಿ ಬರೋಣ. ಮೊದಲು ನಮ್ಮ ಕಣ ವರ್ಷ ಫ್ರೆಂಡ್ಸ್, ಇಲ್ಲಿ ಹೊಸ ಇದೆ, ವರ್ಷ ಬಿಡೋಣ. ಫ್ರೆಂಡು ಕಾಫಿ ಆಯ್ತಾ? ನೋಡಿ ಫ್ರೆಂಡ್ಸ್, ಮುಂಜಾನೆ ನೋಡ್ತಾರೆ ಕಾಫಿ ಆಯ್ತಾ, ಮಧ್ಯಾಹ್ನ ನೋಡ್ತಾರೆ ಊಟ ಆಯ್ತಾ, ಸಂಜೆ ಆದ್ರೆ ಊಟ ಆಯ್ತಾ. ಮತ್ತೆ ಫ್ರೆಂಡು ನಿಮ್ದು ಏನಾಯ್ತು ಅಂತ ಹೇಳಿ, ಊಟ ಆಯ್ತಾ, ಕಾಫಿ ಆಯ್ತಾ, ಎಲ್ಲ ಒಂದು ತಿಳಿಸಿ ಫ್ರೆಂಡ್ಸ್ ಕಾಮೆಂಟ್ ಮೂಲಕ ನಿಮ್ಮ ಸಂಪರ್ಕದಲ್ಲಿ ನಾನು ಇರ್ತೀನಿ. ಇನ್ನೇನು ಹಾಸಿ ಮಾಡ್ಸೋಣ, ಮುಗಿಸ್ ಹೋಯ್ತು. ಹಾಗೆ ಫ್ರೆಂಡ್ಸ್ ನೋಡಿ, ಕಂಡ್ರೆ ನಮ್ಮ ಮನೆ ನಮ್ಮ ಮುಂದೆ ಹೇಗೆ ಕಾಣ್ತಾ ಇದೆ ಹೌದಲ್ಲ ಫ್ರೆಂಡ್ಸು? ಇದೆ ಫ್ರೆಂಡ್ಸು, ಚೆನ್ನಾಗಿದೆ. ಎಲ್ಲ ತೆಗೆದಾಯ್ತು. ಇನ್ನೇನು ಕಸಬರಿಗೆ ಹುಡುಕಾಡೋಣ, ಕಸ ಹೊಡ್ಬಿಡು. ನೋಡಿ ಫ್ರೆಂಡ್ಸ್, ಇಲ್ಲಿದೆ. ಹಾಗೆ ತಗೊಂಡು ನೋಡಿ ಇದನ್ನೆಲ್ಲ ಹೊರ ಹಾಕೋಣ ಫ್ರೆಂಡ್ಸ್. ನಾವು ಚಪ್ಪಲ್ನ ಭದ್ರವಾಗಿ ಬ್ಯಾಗ್ ಇಡೋಣ ಫ್ರೆಂಡ್ಸು. ಇಲ್ಲ ಹಾಗೆ ಈ ಬ್ಯಾಂಡ್ ಚೀಲ ಒಂದು ಹೊರಗೊಂದು ನೋಡಿ ಫ್ರೆಂಡ್, ಹಾಗೆ ಪಡದೆ ಈ ಕಡೆ ಹಾಕಿ ನೋಡಿ ಎಷ್ಟು ಬೆಳಗಿದೆ. ಇಲ್ಲೆಲ್ಲ ಕಸ ಹಿಡ್ಕೊಂಡು ಬನ್ನಿ, ಕಸ ಹೊಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ ಇವತ್ತು, ನಾವು ಕಸ ಹೊಡಿಬೇಕು. ಬಾಕಂತ ಬಿಟ್ಟು ಹಾಗೆ ಫ್ರೆಂಡ್ಸ್, ಓ ಅಮ್ಮ ಬಂದು ನಮ್ಮ ತಂಗಿ ಅದಕ್ಕೆ ಊರಿಗೆ ಅಂತ ಏನೇ ಫ್ರೆಂಡ್ಸು, ಅದಕ್ಕೆ ವಿಡಿಯೋ ಕಟ್ಟಾಗಿತ್ತು.
ನೋಡಿ ಫ್ರೆಂಡ್ಸ್, ನೀನು ಅಮಾವಾಸ್ಯೆ ರೊಟ್ಟಿ ಬರ್ತೀನಿ ಕುಂತಾಳ ನಮ್ಮ ತಂಗಿ. ನೋಡಿ ಫ್ರೆಂಡ್ಸ್, ಕಸ ಹೊಡೆದು ಸಿಗೋಣ. ನೋಡಿ ಫ್ರೆಂಡು, ಕಸ ಹೊಡೆದ ಮೇಲೆ ಸಿಗೋಣ. ಮತ್ತೆ ಚಾರ್ಜ್ ತೆಗೆದು ಇವತ್ತು ಮತ್ತೆ ನಾವು ಸಿಗೋಣ ನಾವು. ನೋಡಿ ಫ್ರೆಂಡ್ಸು, ನಾನು ಎಲ್ಲ ಕಸ ಹೊಡೆದ ಏನು ಮಾಡ್ತೀನಿ ಅಂದರೆ ದೇವರ ಇಲ್ಲಿ ತೆಗೆದಿಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಊಟ ನಾಷ್ಟ ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ದೇವರ ತೆಗೆದು ಬನ್ನಿ. ನಾ ತಣ್ಣೀರ್ದಾರೆ ನಡಗಂತ ಬರ್ತಾ ಇದೆ. ಫ್ರೆಂಡ್ಸ್ ನೋಡಿ, ಈ ತಣ್ಣೀರಲ್ಲಿ ಜಳಕ ಮಾಡಿ ಬರ್ತೀನಿ. ಮತ್ತೆ ಪೂಜೆ ಮಾಡಿ ನಾಷ್ಟ ಮಾಡಿ ಕಾಲೇಜ್ಗೆ ಹೋಗೋಣ. ಫ್ರೆಂಡು ಬಿಡು, ತಂದೆ ತರ್ತಾ ಇದೆ, ಜಳಕ ಅಂತ ಮುಗೀತು. ಇನ್ನೇನು ಪೂಜೆ ಮಾಡಿ ಪಂತಿ ಹೋಗ್ಕೊಂಡೋಣ, ನಾಷ್ಟ ಚಾ ಮಾಡೋಣ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡೋಣ ಬನ್ನಿ ಹೋಗೋಣ. ಪೂಜೆ ಅಂತೂ ಮುಗೀತು. ನೋಡಿ ಯಾವ ಥರ ಮಾಡಿದೆ ಪೂಜೆ. ಪೂಜೆ ಮುಗೀತು ಇವತ್ತು. ಇನ್ನೇನು ಹೋಗೋಣ, ಅರ್ಬಿ ಹಾಕೊಂಡು ನಾಷ್ಟ ಮಾಡ್ಕೊಂಡು ಊಟ ಮಾಡಿ ಕಾಲೇಜ್ಗೆ ಹೋಗೋಣ. ಅಲ್ಲಿ ಬನ್ನಿ. ಎಲ್ಲ ರೆಡಿ ಹೀಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಬೆಂಬಲ. ಇಲ್ಲಿ ಹೋಗುವಾಗ ನಮ್ಮ ಮಾಮನ ಬಂದ ಹಾಗೆ ಅವ್ನ ಅಂಗಡಿ ಹೊಂಟಿದ್ದ. ನಾವು ಮನೆ ಹೋಗಿ ನಾಷ್ಟ ಮಾಡೋಣ ಬನ್ನಿ. ಬಂತು ನಾಷ್ಟ ಮಾಡೋಣ ಬನ್ನಿ. ನಮ್ಮ ಹಳೆ ಅಂತ ಕಟ್ಟಕೊಂಡು ನಮ್ಮ ಮತ್ತೆ ನೋಡಿ ಫ್ರೆಂಡು, ಹಾಲಿಲ್ಲ ಅಂತೇಳಿ ನಮ್ಮಮ್ಮ ಹಾಲು ತರಕ್ಕೆ ಕಳಿಸಿದ್ದಾಳೆ. ಅಂಗಡಿ ಬಂತು. ಏ, ಅಂಗಡಿಯಲ್ಲಿ ಯಾರು ಇಲ್ಲ, ಕರ್ದಿನಿ ಬರ್ತಾರೆ. ನೋಡಿ ಫ್ರೆಂಡು, ಸಣ್ಣ ಹುಡುಗ ಬಂತು. ಮತ್ತೆ ಮಾಡ್ತಾನೆ.
ಸೊ ಹದಿನೈದು ರೂಪಾಯಿ ಒಂದು ಪ್ಯಾಕೆಟ್ ನಮ್ಮೂರಲ್ಲಿ ಹಾಲು. ನೋಡಿ ಫ್ರೆಂಡ್ಸ್, ಐವತ್ತು ರೂಪಾಯಿ ಆಮೇಲೆ ಏನಂತ ನಮ್ದು ಯಾವ್ದು ಗಿರಾಕಿ ಹೆಂಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಮಾವ ನೋಡಿ, ನಾವು ಫ್ರೆಂಡ್ಸ್ ಹಾಲು ಬೆಳೆ ಹಾಕೊಂಡು ಚಾ ಕುಡಿಯೋಣ ಇವತ್ತು.
ನೋಡಿ ಫ್ರೆಂಡು, ಹಾಲು ತಂದು ಕಾಸಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದಾರೆ. ಹಾಗೆ ಫ್ರೆಂಡ್ಸ್ ನೋಡಿ, ನಿಮ್ಮ ನಾಷ್ಟ ಯಾವುದಂತೇಳಿ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡು, ಉಪ್ಪಿಟ್ಟು ತಿನ್ನೋಣ ಇವತ್ತು.
ನಾಷ್ಟ ಅಂತ ಮುಗೀತು ನೋಡಿ. ನಮ್ಮ ಮತ್ತೆ ಈಗ ಎದ್ದಾಳೆ ಆಕೆ, ಸ್ವಲ್ಪ ಆರಾಮಿಲ್ಲ ಆಕೆ. ನಮ್ಮಮ್ಮ ಅಲ್ಲೇ, ನಮ್ಮ ತಾಯಿ ನಮ್ಮಮ್ಮ. ಮತ್ತೇನು ಕಾಲೇಜ್ಗೆ ಹೋಗೋಣ.
ಬನ್ನಿ ಫ್ರೆಂಡು, ಬಸ್ಸಿಗೆ ಟೈಮ್ ಆಯಿತು. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡು ಇಲ್ಲಿ ನಿಂತಿದ್ದಾನೆ. ಹೋಗೋಣ ಬನ್ನಿ ನಾವು ಬಸ್ಸಿಗೆ. ಹಾಗೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಬಸ್ಸಿಗೆ ಕುಂತ್ರೆ ಬಸ್ಸೇ ಬರತ್ತಿಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ, ಎಷ್ಟು ಜನ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ. ಹಾಗೆ ಫ್ರೆಂಡ್ಸ್ ನೋಡಿ, ನಾವು ಹೋಗೋ ಬಸ್ ಬಾ ಅಂದರೆ ಮೇಲಕ್ಕೇ ಹೋಗ್ತಾವೆ, ನಾವು ಹೋಗೋ ಕಡೆನೇ ಬಸ್ಸೇ ಬರತ್ತಿಲ್ಲ
ಜೋಳ ಮಾರಕ
ಫ್ರೆಂಡು.
ಮಾರಾಳ.
ಹಾಗೆ ನೋಡಿ ಫ್ರೆಂಡ್ಸ್, ಹೋಗ್ತಾ ಇರೋದು ಬಸ್ಸು ಬಂತು, ಬಸ್ ಬಂತು. ಹಾಗೆ ಸೀಟಲ್ಲಿ ಕುಂತು ಪ್ರಯಾಣವನ್ನು ಅದ್ಭುತವಾಗಿ ಮಾಡಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಏನೋ ಪುಣ್ಯಕ್ಕೂ ಇವತ್ತು ಸೀಟ್ ಸಿಕ್ತು. ಇಲ್ಲೇ ಕುಂತವರೆಲ್ಲ ಮಾಯ ಆಗಿದ್ದಾರೆ ಇವತ್ತು. ಅಂದರೆ ಇವತ್ತು ಬುಧವಾರ ಅಲ್ವಾ, ಅದಕ್ಕೆ ಸಂತೆ ಏನೂ ಇಲ್ಲ, ಅದಕ್ಕೆ ನೋಡೋಣ ಬನ್ನಿ ಫ್ರೆಂಡ್ಸ್, ಬಸ್ಸಲ್ಲಿ ಪ್ರಯಾಣ ಹೇಗಿರ್ತದೆ. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತೊಂದು ಸ್ಟಾಪಿಗೆ ಇಳಿದು ಅಲ್ಲಿಂದ ಮತ್ತೆ ಬೇ ನಾವು ಹೋಗುವ ಕಾಲೇಜಿಗೆ ಬಸ್ ಹತ್ತಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿಯೂ ಸುಮಾರು ಕಾಲ ವೇಟ್ ಮಾಡಿದ್ದು. ಹಾಗೆ ಫ್ರೆಂಡ್ಸ್ ನೋಡಿ, ಬಸ್ ಯಾವಾಗ ಬರ್ತದೆ ಅಂತೇಳಿ ನೋಡಿ. ಹಾಗೆ ನೋಡಿ ಫ್ರೆಂಡ್ಸ್, ಬಸ್ ಅಂತೂ ಬಂತು. ಹಾಗೆ ನಮ್ಮ ಫ್ರೆಂಡು ಸಿಕ್ಕ. ಹಾಗೆ ಅವನ ಜೋಡಿ ನಮ್ಮ ಕಾಲೇಜಿಗೆ ನಾವು ಹೋಗಿದ್ವಿ ಫ್ರೆಂಡ್.